Hello guys, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Is guys, ಏನು ಗೊತ್ತಾ, ನಾನು ಟೂ ಡೇಸಿಂದ ಜಾಸ್ತಿ ಅಳ್ತಾ ಇದ್ದೀನಿ ನೋಡಿ. ನನ್ನ ಕಣ್ಣು ಹೆಂಗಾಗ್ಬಿಟ್ಟಿದೆ, ಹತ್ತು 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 ಇಲ್ಲೆಲ್ಲ ಈ ಉಜ್ಜಿ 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 ಎಲ್ಲ ಇಲ್ಲೆಲ್ಲ ಕಿತ್ತೋಗೋ ಥರ ಆಗ್ಬಿಟ್ಟಿದೆ ಗೊತ್ತಾ. ಯಾಕೆ ಗೊತ್ತಾ ನಾನು ಅಳ್ತಿರೋದು? ನಂದು ಡಿಯೋ ಇದೆಯಲ್ಲ, ನನ್ನ ಬೈಕು, ಅದು ಏನಾಗಿದೆ ಗೊತ್ತಾ? ಅದು ತೋರಿಸ್ತೀನಿ ಇವಾಗ ಏನಾಗಿದೆ ಅಂತ. ನಾನು ನಿಮಗೆ ಕಣ್ಣಲ್ಲಿ ಜಾಸ್ತಿ ನೀರು ಬರುತ್ತೆ. ನಾನು ಜೆ ಸಿಗೆ ಹೋದಾಗಿಂದ ಅದ್ರ ಜೊತೆ ಯಾರೂ ಮಾತಾಡಿಲ್ಲ, ಅದ್ರ ಮೇಲೆ ಕೂತ್ಕೊಂಡಿಲ್ಲ, ಯೂಸೇ ಮಾಡಿಲ್ಲ. ಅದು ಹೆಂಗಾಗಿದೆ ಪಾಪ ಅಂದರೆ ಇವಾಗ ನಿಮಗೆ ತೋರಿಸ್ತೀನಲ್ವಾ, ಬನ್ನಿ ನೋಡಿ, ಬನ್ನಿ ಹೋಗೋಣ. ನೋಡಿ ಕೀ ಕೀ ತಗೊಂಡು ಇವಾಗ ಹೋಗ್ತಾ ಇದ್ದೀನಿ, ಬನ್ನಿ. ನನ್ನ ಗಾಡಿ ಹೆಂಗಾಗಿದೆ ಅಂತ ತೋರಿಸ್ತೀನಿ ಇವಾಗ. ಬಟ್ ಪ್ಲೀಸ್ ಬೇಜಾರಂತೂ ಆಗಬೇಡಿ. ನನ್ನ ಗಾಡಿ ಅಷ್ಟೇ ಫೋಕಸ್ ಮಾಡಿ ನೋಡಿ ಗಾಯ್ಸ್, ನೋಡಿ ನೋಡ್ರಿ. ಸ್ಟಾರ್ಟಿಂಗ್ ಇದು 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 ಯಪ್ಪಾ ಫುಲ್ಲು ನೋಡಿ, ಫುಲ್ಲು ನೋಡ್ಬೇಕು ನೀವು. ಇವಾಗ ನೋಡಿ ಕಕ್ಕ ಎಷ್ಟು ಮಾರಿದೆ, ಇಲ್ಲಿ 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 ಮಾರಿದೆ. ಸದ್ಯ ಇಲ್ಲಿ ಮಾಡಿಲ್ಲ ಕಕ್ಕ, ಹಿಂಗೆ ಇಟ್ಕೊಳಕ್ಕೆ ಎಕ್ಸಲೇಟ್ರ್ ಕೊಡಕ್ಕೆ ಅಟ್ಲೀಸ್ಟ್. ಇಲ್ಲಿ ನೋಡಿ, ಬನ್ನಿ ಬನ್ನಿ. ಸ್ಟ್ಯಾಂಡು ಬಿಟ್ಟಿಲ್ಲ ಇಲ್ಲಿ ನೋಡಿ, ಕಾಗೆ ಸ್ಟ್ಯಾಂಡು ಬಿಟ್ಟಿಲ್ಲ ಇಲ್ಲಿ ನೋಡಿ. ಸ್ಟ್ಯಾಂಡ್ ಸ್ಟ್ಯಾಂಡ್ಗೂ ಕಕ್ಕ ಮಾಡೈತೆ, ಎಲ್ಲ ಎಲ್ಲ ಕಡೆ ಮಾಡಿದೆ. ನನ್ನ ಗಾಡಿ ನೋಡ್ರಿ ಪಂಚರ್ ಕೂಡ ಆಗ್ಬಿಟ್ಟೈತೆ. ಸೊ ಇವಾಗ ನೋಡಿ ಏನ್ ಗೊತ್ತಾ ಗೈಸ್, ಇವಾಗ ಈ ಕಡೆ ಬಾ, ಏ ಕಾಣಿಸ್ತಾ ಇಲ್ಲ, ಈ ಕಡೆ ಬಾ, ಮುಖ ಏನೂ ಆಗಲ್ಲ. ಗೈಸ್ ಏನ್ ಗೊತ್ತಾ, ಅದಕ್ಕೆ ಇವಾಗ ನಾನು ಫಸ್ಟ್ ಟೈಮು ನನ್ನ ಗಾಡಿನ ತಗೊಂಡು, ಗಲೀಜಾಗಿರೋ ಗಾಡಿ ತಗೊಂಡು ಗ್ಯಾರೇಜ್ಗೆ ನಾನು ಒಬ್ಬಳೇ ಹೋಗಿ ರೆಡಿ ಮಾಡಿಸ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅದಕ್ಕೆ ಈ ಒಂದು ವ್ಲಾಗ್. ಇವಾಗ ನಾನು ಫಸ್ಟು ಪಂಚರ್ ಅಂಗಡಿಗೆ ಹೋಗ್ತೀನಿ, ಪಂಚರ್ ಹಾಕಿಸ್ತೀನಿ. ಒಂದು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಪಂಚರ್ ಹಾಕಿಸ್ಬಿಟ್ಟು ಅಲ್ಲಿಂದ ಗಾಡಿ ವಾಶಿಗೆ ತೊಗೊಂಡೋಗ್ತೀನಿ. ವಾಶ್ ಮಾಡಿಸಾದ್ಮೇಲೆ ಸರ್ ಶೋರೂಮ್ ಹತ್ರ ಬಿಟ್ಟು. ಹಲೋ ಗೈಸ್, ನಾನಿವತ್ತು CureSkin ಅನ್ನೋ ಪ್ರಾಡಕ್ಟ್ ಬಗ್ಗೆ ಹೇಳಕ್ ಬಂದಿದ್ದೀನಿ. CureSkin ಅನ್ನೋದು ಡರ್ಮಟಾಲಜಿ ಆ್ಯಪ್ ಅಂತಾನೆ ಹೇಳ್ಬೋದು. ಇದು ಆ್ಯಪ್ ಸ್ಟೋರ್ ಆ್ಯಂಡ್ ಪ್ಲೇ ಸ್ಟೋರಲ್ಲಿ ಕೂಡ ಆಪ್ಷನ್ ಕೂಡ ಇದೆ. ಆ್ಯಂಡ್ ಇದರಲ್ಲಿ ಡ್ರೈ ಸ್ಕಿನ್, ಆ್ಯಕ್ನಿ ಎನ್ ತುಂಬ ಪ್ರಾಬ್ಲಮ್ಸ್ಗೂ ಕೂಡ ಸೊಲ್ಯೂಷನ್ ಇದೆ. ನಿಮಗೆ ಸ್ಕಿನ್ ಆ್ಯಂಡ್ ಹೇರ್ ಒಂದು ಆಪ್ಷನ್ ಇರುತ್ತೆ. ಸ್ಕಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ನಿಮಗೆ ಪ್ರಾಬ್ಲಮ್ ಇರುವಂತಹ ಕೆಲವೊಂದಷ್ಟು ಕ್ವಶನ್ಸ್ನ ಪ್ರೆಸೆಂಟ್ ಮಾಡ್ತಾರೆ. ಆ ಕ್ವಶನ್ಸ್ ನಿಮ್ಗೇನಾದರೂ ಓಕೆ ಆಗಿಲ್ಲ ಅಂತ ಅಂದರೆ ಡೈರೆಕ್ಟ್ ನಿಮಗೆ ಡಾಕ್ಟರ್ನ ಕನೆಕ್ಟ್ ಮಾಡ್ತಾರೆ. ಸೊ ಡಾಕ್ಟರ್ ಕೇಳುವಂತಹ ಕ್ವಶನ್ಸ್ನ ನೀವು ಆನ್ಸರ್ ಮಾಡ್ತಾ ಹೋದರೆ ಅಲ್ಲಿ ಕ್ಯಾಮ್ರಾ ಫ್ಯೂಚರ್ ಅನ್ನೋ ಆಪ್ಷನ್ಸ್ ಕೂಡ ಇರುತ್ತೆ. ನಿಮ್ಮ ಎರಡೂ ಸೈಡ್ ಫೇಸ್, ಈ ಕಡೆ ಸೈಡ್ ಈ ಕಡೆ ಸೈಡ್ ನಿಮಗೆ ಒಂದು ಕ್ಯಾಮ್ರಾನ ಕ್ಯಾಪ್ಚರ್ ಮಾಡುತ್ತೆ. ನಿಮಗೆ ಯಾವ ಥರ ಪ್ರಾಬ್ಲಮ್ ಇದೆ, ಡ್ರೈ ಆಗಿರ್ಬೋದು, ಆ್ಯಕ್ನಿ ಆಗಿರ್ಬೋದು ಆ್ಯಂಡ್ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗಿ ಎನಿ ನಿಮ್ಗೆ ಏನೇ ಪ್ರಾಬ್ಲಮ್ಸ್ ನೀವು ಶೇರ್ ಮಾಡ್ಬೋದು. ಸೊ ಅದಾದಮೇಲೆ ಡಾಕ್ಟರು ನಿಮ್ಮ ಪ್ರಾಬ್ಲಮ್ಸ್ ತಕ್ಕಂಗೆ ಅವರೇ ಆ ಒಂದು ಕಸ್ಟಮೈಸ್ ಮಾಡಿರುವಂತಹ ಪ್ರಾಡಕ್ಟ್ನ ನಿಮಗೆ ಕಳಿಸ್ಕೊಡ್ತಾರೆ. ಸೊ ನನ್ನ ಪ್ರಾಬ್ಲಮ್ಗೆ ನನಗೆ ಅವ್ರು ಕಳಿಸ್ಕೊಟ್ಟಿರುವಂತಹ ಪ್ರಾಡಕ್ಟ್ ಇದೇನೆ CureSkin, ನೋಡ್ಬೋದು. ಸೊ ನನಗೆ ಅವರು ಯಾವ್ಯಾವ ಪ್ರಾಡಕ್ಟ್ ಕಳಿಸ್ಕೊಟ್ಟಿದ್ದಾರೆ ಅಂತ ಅಂದರೆ ಒಂದು ಫೇಸ್ ವಾಶ್ ಕಳಿಸ್ಕೊಟ್ಟಿದ್ದಾರೆ, ಮತ್ತು ಸನ್ಸ್ಕ್ರೀನ್ ಕಳಿಸ್ಕೊಟ್ಟಿದ್ದಾರೆ, ಮತ್ತು ಸ್ಕಿನ್ ಇದು ಫೇಸ್ ಜೆಲ್ ಕೂಡ ಕೊಟ್ಟಿದ್ದಾರೆ, ಮತ್ತು ಫೇಸ್ ಕ್ರೀಮ್ ಕೂಡ ಕೊಟ್ಟಿದ್ದಾರೆ. ಎಸ್, ಈ ಒಂದು ಕಿಟ್ ಬಂದ್ಬಿಟ್ಟು thousand four ninety nine rupees. Yes, ನಿಮ್ಮ ಬಜೆಟ್ ತಕ್ಕಂಗೆ ನೀವು ಈ ಒಂದು ಕಿಟ್ನ ತಗೋಬಹುದು. ಸೊ ನಾನಿವಾಗ ಫೇಸ್ ವಾಶ್ ಮತ್ತು ಫೇಸ್ ಕ್ರೀಮ್ನ ಅಪ್ಲೈ ಮಾಡಿ ತೋರಿಸ್ತೀನಿ, ಬನ್ನಿ. ಎಸ್, ನಾನೀಗ ಈ ಫೇಸ್ ವಾಶ್ ವಾಶ್ ಮಾಡಿ ತೋರಿಸ್ತೀನಿ. ಸೊ ಫಸ್ಟ್ ಸೊ ಫೇಸ್ನ ಹೇಗೆ ವಾಶ್ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ, ನೀವು ನೋಡ್ಬೋದು. ಎಸ್, ಎಷ್ಟು ಗ್ಲೋ ಆಗಿದೆ ನೋಡಿ. ಇವಾಗ ನಾನು ಈ ಪ್ರಾಡಕ್ಟ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು ನಾನು ಹೇಗೆ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ಸೊ ಸ್ಮೂತಾಗಿ ನೀವು ಇದು ಮಾಡ್ಕೊಬೇಕಾಗುತ್ತೆ. ಸೊ ನನ್ನ ಫೇಸ್ ಯಾವಾಗಲೂ ಆಯ್ಲಿ ಆಗಿ ನಂಗೆ ಇಷ್ಟ, ಹಾಗಾಗಿ ಈ ಕ್ರೀಮ್ ಬಂದು ಕೂಡ ಆಯ್ಲಿ ಥರನೇ ಇದೆ. So I love this product. Yes guys, ಇದರಲ್ಲಿ ನಿಮಗೆ ಫ್ರೀ ಡೆಲಿವರಿ ಕೂಡ ಕೊಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಗೆ ಏನಾದರೂ ಡೌಟ್ ಬಂತು ಅಂದರೆ don't worry, ಅಲ್ಲಿ ಡಾಕ್ಟರ್ಸ್ ಫೆಸಿಲಿಟೀಸ್ ಇರ್ತಾರೆ, ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಮಂತ್ಲಿ ಮಂತ್ಲಿ ನಿಮಗೆ ಫಾಲೋ ಅಪ್ ಕೂಡ ಮಾಡ್ತಿರ್ತಾರೆ. ಅಷ್ಟೇ ಅಲ್ಲ, ಈ ಒಂದು ಪ್ರಾಡಕ್ಟ್ ನಿಮಗೆ ಬೇಕಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಇವಾಗಲೂ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ಫಸ್ಟ್ ಪರ್ಚೇಸ್ ಮಾಡೋರಿಗೆಲ್ಲ ಒಳ್ಳೊಳ್ಳೆ ಆಫರ್ ನಡೀತಿದೆ. I hope ನಿಮಗೆ ಈ ಒಂದು ವಿಡಿಯೋ ಯೂಸ್ ಆಗಿದೆ ಅಂತ. So guys, thank you. Full ಈ ಟೈರ್ ಹೋಗಿದೆಯಲ್ಲ, ಆ ಟೈರ್ ಹಾಕಿಸ್ಕೊಂಬರ್ತೀನಿ ಇವಾಗ ನೋಡಿ. ಸ್ಟಾರ್ಟ್ ಆಗುತ್ತಾ ಇಲ್ವಾ ನೋಡ್ತೀನಿ ಫಸ್ಟು. ಒಂದು ತಿಂಗಳಾಗೈತೇನೋ.
ಆಗ್ತಾ ಇದೆ. ನಂತರ ನನ್ನ ಗಾಡಿ ಫುಲ್ಲು ಇದು ಬ್ರೇಕ್. ಸೊ ಇದ್ರ ಮೇಲೆ ಹೆಂಗ್ ಕುತ್ಕೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ ನನಗೇನ್. ಬೇರೆಯವ್ರ ಥರ ಎಲ್ಲ ಬಿಲ್ಡಪ್ ಇಲ್ಲ ಅಪ್ಪ, ಅಯ್ಯೋ ನಾವು ಹಂಗೆ ಹಿಂಗೆ ಅಂತ. ಇದು ನಂದು ಗಾಡಿ, ಇದನ್ನ ಕ್ಲೀನ್ ಮಾಡೋಕ್ಕಾಗಲ್ಲ. ಆದ್ರೂ ಇವಾಗ ಏನು ಗೊತ್ತಾ ನಾನು ಪ್ಲ್ಯಾನ್ ಮಾಡೋದು, ಒಂಚೂರು ನೀರೈತೆ ಆ ಗಾಡಿಗೆ, ಒಂಚೂರು ನೀರು ಹಾಕ್ಬಿಟ್ಟು ಕಕ್ಕ ಎಲ್ಲ ಒರೆಸ್ತೀನಿ ಇವಾಗ. ಅಟ್ಲೀಸ್ಟ್ ಒಂಚೂರಾದ್ರು ಗಲೀಜು ಹೋಗ್ತಲ್ವಾ, ಅಷ್ಟೇ ಸಾಕು. ಆ್ಯಕ್ಚುಲಿ ಏನು ಗೊತ್ತಾ, ಕಾಗೆ ಬಂದು ಶನಿ ಮಹಾತ್ಮಂಗೆ ಫೇವ್ರೆಟ್. ನಾವಂಗೆಲ್ಲ ಬೈಕೊಂಬಾರ್ದು, ದೇವರು ಒಳ್ಳೆ ಬುದ್ಧಿ ಕೊರಲ್ಲ ಆಮೇಲೆ ನಮ್ಮನೆ. ಕಾಗೆ ಮಾಡಿರೋದು ಎಷ್ಟು ಸಲ ನೋಡಿದ್ದೀನಿ ನಾನು. ಇರೋ ನಿಮಿಷ. ಅಬ್ಬಾ ದೇವ್ರೇ, ಮುಂದೆ ಹೋಯ್ತಾ ಇಲ್ಲ. ಗೈಸ್ ಏನು ಗೊತ್ತಾ, ಪಂಚರ್ ಆಗಿರೋ ಗಾಡಿನ ತಗೊಂಡು ಹೋಗೋಕ್ಕಾಗಲ್ಲ. ಆದರೂ ನಾನು ಟ್ರೈ ಮಾಡ್ತೀನಿ ಇವತ್ತು. ಹೆಂಗಿದ್ರು ಗಾಡಿ ಗಲೀಜಾಗೈತಲ್ವ, ನಾನು ಇನ್ನು ಅದಕ್ಕೆ ಸ್ನಾನ ಮಾಡಿಲ್ಲ. ಒಂದೇ ಸಲ ಗಾಡಿ ಕ್ಲೀನ್ ಆದಮೇಲೆ ಸ್ನಾನ ಮಾಡೋಣ ಅಂತ. ಸೊ ಇವಾಗ ಫಸ್ಟ್ ಗ್ಯಾರೇಜ್ ಹತ್ರ ಕರ್ಕೊಂಡು ಹೋಗ್ತೀನಿ, ಬನ್ನಿ. ವಾಟರ್ ವಾಶ್ ಎಷ್ಟು? ನೂರೈವತ್ತು. ಟೈರು ಹಾಕಲ್ಲ, ಟೈರ್ ಹಾಕಲ್ವಂತೆ ಇವರು. ಇವಾಗ ವಾಟರ್ ವಾಶ್ ಅಂತ ಅಷ್ಟೇ ಮಾಡಿಸ್ತಾ ಇದ್ದೀನಿ ನಾನು ಇವಾಗ. ಸರಿ ಮಾಡಿ. ಹಿಂದಕ್ಕೆ ಅಂದ್ರೆ ರೋಡ್ಗೆ ಇಲ್ಲಾಕ್ನೆ ಇಲ್ಲಾಕ್ನೇನೋ
ದಯವಿಟ್ಟು ನನ್ನ ಮಗಳನ್ನ ಹೇಗಾದ್ರೂ ಮಾಡಿ ಕರ್ಕೊಂಬಂದ್ಬಿಡಪ್ಪ.
ನೋಡಿ ಎಂತ ಪರಿಸ್ಥಿತಿ ನನಗೆ.
ನೋಡಿ, ವಾಟರ್ ಎಲ್ಲ ಹಾಕಾದ್ಮೇಲೆ ಇವಾಗ ಕ್ಲೀನ್ ಮಾಡ್ತಾ ಅವನೇ ಹುಡ್ಗ. ಎಸ್, ಕ್ಲೀನ್ ಮಾಡಾದ್ಮೇಲೆ ನಮ್ಮ ಬೇಬಿ ಹೇಗಿದ್ದಾಳೆ ಅಂತ ತೋರಿಸ್ತೀನಿ, ವೆಯ್ಟ್ ಮಾಡಿ. ಗೈಸ್, ಏನು ಗೊತ್ತಾ, ಇವಾಗ ನೋಡಿ ಗಾಡಿ ಫುಲ್ ವಾಶ್ ಆಗಿದೆ. ಇವಾಗ ನೆಕ್ಸ್ಟ್ ಪಂಚರ್ ಹಾಕ್ಸಕ್ ಹೋಗ್ತಾ ಇದೀವಿ ನಾವು, ಅರ್ಥ ಆಯ್ತಾ? ಬನ್ನಿ ಕರ್ಕೊಂಡು ಹೋಗ್. ಹೊರಡಿಯಲ್ಲೇ ಇನ್ಮೇಲೆ ವರ್ಕೌಟ್ ಸ್ಟಾರ್ಟ್ ಮಾಡಬೇಕು. ಅಂಕಲ್, ಇದೆಷ್ಟು?
ಹಂಡ್ರೆಡ್ ಕಾಲ್ K G.
ಕಾಲ್ ಕೆ ಜಿ ಹಾಕಿ. ಜಲ್ಲಿ ತುಂಬಾ ಚೆನ್ನಾಗಿರುತ್ತೆ ಇದು. ಒಂದು ಎರಡು. ಇದೆಷ್ಟು ಅಂಕಲ್?
Ten rupees three.
Guys, ಇದೇನು ಅಂತ ನಿಮಗೆ ನೆನಪಿದ್ಯಾ? ನಾವು ಚಿಕ್ಕ ವಯಸ್ಸಲ್ಲೆಲ್ಲ ತಗೊಂಡು ತಿಂತಾ ಇದ್ವಿ, ನಾನು ಜಲ್ಲಿ ಅಂತ ಕರಿತಾ ಇದ್ದೆ. ಸೊ ಅದೊಂದು ಟೆನ್ ರುಪೀಸ್ ತ್ರೀ ಅಂತೆ. ಸೊ ತರ್ಟಿ ರುಪೀಸ್ಗೆ ನೈನ್ ತಗೊಂಡೆ, ಇರಲಿ ಯಾವುದಕ್ಕೂ ಅಂತ. ಸೊ ನಮ್ಮ ಮನೇಲಿರೋ ದೆವ್ವಗಳಿಗೆಲ್ಲ ಡ್ರೈ ಫ್ರೂಟ್ಸ್ ಹುಚ್ಚು, ಬೇಗ ಬೇಗ ಖಾಲಿ ಆಗುತ್ತೆ. ಹಾಗೆ ಒಂದು ಐಸ್ ಕ್ರೀಮ್ ತೊಗೊಂಡು ತಿನ್ನೋಣ ಅಂತ ಒಂದು ಐಸ್ ಕ್ರೀಮ್ ತೊಗೊಂಡೆ. ಇದು ಕಾಲು ಕೆ ಜಿ.
ಪಿಸ್ತಾ ಪಿಸ್ತಾ ಬೇಕಾ?
ಪಿಸ್ತಾ ಎಷ್ಟು?
ತ್ರೀ ಹಂಡ್ರೆಡ್
ಕೆ ಜಿನಾ?
ಕಾಲು K G. K G thousand two hundred.
ಅದೇ ಜಾಸ್ತಿ ಅಲ್ವಾ? ಅದು ಒಂದು ಒನ್ ಫಿಫ್ಟಿ ರುಪೀಸ್ಗೆ. ಗೈಸ್, ನಾವು ಪಂಚರ್ ಹಾಕ್ಸ್ಲಿಲ್ಲ, ಡೈರೆಕ್ಟ್ ನಾವು ಟೈರ್ ಚೇಂಜ್ ಮಾಡ್ಸೋಣ ಅಂತ ಬಂದ್ವಿ. ಸೊ ಟೈರ್ ಚೇಂಜ್ ಮಾಡಕ್ಕೆ ಕೊಟ್ಟಿದ್ದೀವಿ, ಅಲ್ಲಿ ನೋಡಿ ತೆಗೆದ್ಬಿಟ್ಟು ನನ್ನ ಗಾಡಿನ ಹೆಂಗೆ ನಿಲ್ಸವ್ರೆ.
ಮಾಡಿಸಿ.
ಗೈಸ್, ಆಯಿಲ್ ಒಂಚೂರು ಜೋರಾಗಿ ಹಾಕಿ ಅಂತ ಹಾಕಿದ್ರು.
ಆಯ್ತಲ್ಲ, ಏನ ಏನ್ ಹಾಕ್ಬೇಕು ಹೇಳಿ ಮೇಡಮ್?
ಏನು ಹಾಕಿ ಅಂತ. ಗೈಸ್, ಏನ್ ಗೊತ್ತಾ, ಪಂಚರ್ ಹಾಕ್ಸ್ಕೊಂಡು, ಸಾರಿ ಸಾರಿ ಗಾಡಿ ವಾಶ್ ಮಾಡಿಸ್ಕೊಂಡು ಟೈರ್ ಚೇಂಜ್ ಮಾಡಿಸ್ಕೊಂಡು ಬಂದೆ ಅಷ್ಟೇ. ಸರ್ವಿಸಿಗೆ ಗಾಡಿ ಬಿಟ್ಟಿಲ್ಲ, because ಸ್ವಲ್ಪ ವರ್ಕ್ ಇತ್ತು. ಆಲ್ರೆಡಿ ಟೈಮ್ ನೋಡಿ, ಚಂದ್ರ ಕಾಣಿಸ್ತಾ ಇದ್ದಾನೆ ಅವಾಗ, ಟೈಮ್ ಆಗ್ಬಿಟ್ಟಿದೆ. ಅದಕ್ಕೆ ನೋಡಿ ನನ್ನ ಗಾಡಿ ಎಷ್ಟು ಚೆನ್ನಾಗಿ ವಾಶ್ ಮಾಡಿಸಿದ್ದೀನಿ ಅಂತ. ಸೊ ಇದು ಇವತ್ತಿನ ವ್ಲಾಗ್ ಗೈಸ್. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್ ಬಾಯ್.